ಒಂದು ದಿನದಲ್ಲಿ ಬಾಲಗಜ ಮುಖ ಆ ಒಂದು ದಿನದಲ್ಲಿ ಬಾಲಗಜ ಮುಖ ಒಂದು ಗೂಡುತ್ತ ಕಣರತ ಮುದದಿಂದ ಕೈಲಾಸದಲ್ಲಿ ನಡೆದರೆ ಚಂದದಿಂದ ಬಾಲಗಜ ಮುಖ.
ನಂದೀಶ, ಭೃಂಗಿ, ಭ್ರುಕುಟಿ ಮುಖ್ಯರಾಗಿರುವಂತಹ ನಮ್ಮವರು ಎಲ್ಲರೂ ನಾವು ಇಂದು ಜೊತೆ ಸೇರಿದವರಿದ್ದೇವೆ.
ಗಣಪ, ಗಜಮುಖ, ಆ ಹ
ಪರಮ ಪಾವನವಾದಂತಹ ರಜತಾದ್ರಿ ಇದು.
ಹ್ಮ್
ಶಿವಪಾರ್ವತಿಯರ ನಿಯಮವನ್ನನುಸರಿಸಿಕೊಂಡು ಲೋಕದ ಧರ್ಮ ರಕ್ಷಣೆಯ ಕರ್ಮವನ್ನೇ ಹೊಂದಿಕೊಂಡು ಭಕ್ತ ಜನವನ್ನೇ ಸಂರಕ್ಷಿಸುತ್ತಾ ಇರುವವರು ನಾವು.
ಹ ಹ ಹ್ಮ್
ಪ್ರತಿಯೊಬ್ಬರೂ ನಿಮ್ಮ ಜೊತೆ ಕೂಡಿಕೊಂಡು ನಾನು ಹೊರಡುವ ಸಂದರ್ಭದಲ್ಲಿ ಒಂದು ದಿನ ಬಾಲ ಗಜಮುಖ ಹೀಗೆ ನನ್ನನ್ನು ಕೊಂಡಾಡುತ್ತಾ ಇದ್ದಾರೆ.
ಹ ಹ ಹ
ನಾನು ಯಾವತ್ತೂ ಬಾಲಗಜಮುಖನೇ.
ಹ್ಮ್
ಬಾಲರ ಪಾಲಿಗೆ ಬಾಲಗಜಮುಖ, ಮಹಾತ್ಮರ ಪಾಲಿಗೆ ಮಹಾಗಣಪತಿ, ದುಷ್ಟರ ಪಾಲಿಗೆ ವಿಘ್ನಕಾರಕನಾಗಿ ಲೋಕ ಸಮಸ್ತರನ್ನು ಸಂರಕ್ಷಿಸುತ್ತಾ ಇದ್ದೇನೆ.
ಹ ಹ
ನನ್ನ ಹುಟ್ಟೇ ಬಹಳ ವಿಚಿತ್ರವಾದದ್ದು.
ಹ
ಒಂದು ದಿವಸ ಪ್ರಭು ಪರಮೇಶ್ವರ ಗಣವೃಂದವನ್ನು ಸೇರಿಸಿಕೊಂಡು ಲೋಕ ಪರ್ಯಟನೆಗಾಗಿ ನಂದೀಶನಾದ ನಿನ್ನ ನೇರಿಕೊಂಡು ಹೊರಟರಂತೆ.
ಹ ಹೌದು.
ಅದೇ ಸಂದರ್ಭದಲ್ಲಿ ಅಮ್ಮ ಪಾರ್ವತೀದೇವಿ ರಜತಗಿರಿಯಲ್ಲಿ ವ್ರತನಿಷ್ಠಳಾಗಿದ್ದಳಂತೆ.
ಹ ಹ
ಅಪ್ಪಯ್ಯ ಬರುವಾಗ ತಡವಾಯಿತು.
ಹ್ಮ್
ಅಮ್ಮನಿಗೆ ಸ್ನಾನಕ್ಕೆ ಹೋಗಬೇಕಾದ ಅನಿವಾರ್ಯತೆ ಒದಗಿತು.
ಹ
ಆ ಕಾಲದಲ್ಲಿ ಮಾನಸಾಬ್ಧಿಯನ್ನು ಸೇರಬೇಕಾದ ಅಮ್ಮ ರಜತಗಿರಿಯ ದ್ವಾರ ರಕ್ಷಣೆಗೆ ಬೇಕಾಗಿ ಮಣ್ಣಿನ ಮೂರ್ತಿಯೊಂದನ್ನು ರಚಿಸಿ ಅದಕ್ಕೆ ಜೀವಕಳೆಯನ್ನು ಕೊಟ್ಟು ನೇಮವಿತ್ತು ಹೊರಟು ಹೋದಳಂತೆ.
ಹ ಹ ಹ
ಅಮ್ಮ ಬರುವಾಗ ತಡ ಆಯಿತು.
ಹ್ಮ್
ಅಪ್ಪಯ್ಯ ಬೇಗನೆ ಬಂದರು.
ಹ
ಅಪ್ಪಯ್ಯ ಹೇಗೂ ತಿರುಗಾಟ ಮುಗಿಸಿ ಬಂದದ್ದು.
ಹ
ಈ ತಿರುಗಾಟ ಮುಗಿಸಿ ಬರುವಾಗ ಎದುರಿಗೆ ಯಾರು ಸಿಗದಿದ್ರೂ ಚಿಂತೆ ಇಲ್ಲ, ಹೆಂಡತಿ ಒಂದು ಕಾಣಲಿಕ್ಕೆ ಸಿಗಲೇಬೇಕು.
ಹ ಮತ್ತೆ ಹ
ಸಿಗದೆ ಇದ್ರೆ ಬಿಸಿಯೇ ಆಗುವುದು.
ಆ
ಹಾಗೆ ನಮ್ಮ ಅಪ್ಪನಿಗೂ ಬಿಸಿ ಏರಿತು.
ಆ
ಪಾರ್ವತೀ ದೇವಿ ಎದುರಿಗೆ ಬರಲಿಲ್ಲ.
ಆ
ಬದಲಾಗಿ ದ್ವಾರದಲ್ಲಿ ಇದ್ದಂತಹ ಅಪರಿಚಿತ ದ್ವಾರ ರಕ್ಷಕ ಪರಮೇಶ್ವರನನ್ನು ತಡೆದ.
ಆ ಹ್ಮ್
ಕ್ಷುದ್ರಗೊಂಡ ರುದ್ರ ಕರದ ಚಂದ್ರಹಾಸದಿಂದ ಆ ದ್ವಾರ ರಕ್ಷಕನ ತಲೆಗೆ ಬಡಿದನಂತೆ. ತಲೆ ಪುಡಿ ಪುಡಿಯಾಗಿ ಹೋಯಿತು.
ಹಾ
ಪಾರ್ವತೀ ದೇವಿ ಶೀಘ್ರವಾಗಿ ಬಂದಳು, ವಿಷಯವನ್ನರಿತಳು, ತಾನು ದುಃಖಿಸಿದಳು.
ಆ ಆ
ಯಾರ ದುಃಖವನ್ನಾದರೂ ಗಂಡಸು ಸಹಿಸಿಯಾರು, ಹೆಂಡತಿಯ ದುಃಖವನ್ನು ಸಹಿಸುವುದಕ್ಕೆ ಇಲ್ಲ ಅಲ್ವಾ?
ಇಲ್ಲ ಇಲ್ಲ,
ಹೌದಪ್ಪ,
ಅಲ್ವಾ?
ಖಂಡಿತ.
ಹೌದು. ಆದ್ದರಿಂದ ಹೆಂಡತಿ ಅಂದ್ರೆ ಅಂತಹ ಒಂದು ಅದ್ಭುತವಾದಂತಹ ಶಕ್ತಿ, ಅರ್ಧಾಂಗಿಣಿ.
ಆ ಆ
ಹಾಗಾದ ಕಾರಣ ಪಾರ್ವತೀ ದೇವಿಯನ್ನು ಸಮಾಧಾನ ಪಡಿಸುವುದಕ್ಕೆ ಬೇಕಾಗಿ ಏನು ಮುಂದೆ ಎಂಬ ಹಾಗೆ ಯೋಚಿಸಿದಂತಹ ಪರಮೇಶ್ವರ ದೇವರು ಗಣವೃಂದಕ್ಕೆ ನೇಮವಿತ್ತರಂತೆ.
ಹಾ ಆ ಆ
ಉತ್ತರ ದಿಕ್ಕಿಗೆ ಯಾವುದೇ ಪ್ರಾಣಿ ಮುಖ ಮಾಡಿ ಮಲಗಿದ್ದರು ಆ ಪ್ರಾಣಿಯ ಶಿರವನ್ನು ತರಿದು ತಂದೊಪ್ಪಿಸಬೇಕು ಎಂಬ ಹಾಗೆ ಹಾಗೆ ಗಣಗಳು ಹೋಗುವಾಗ ಉತ್ತರ ದಿಕ್ಕಿಗೆ ಮುಖ ಮಾಡಿ ಆನೆಯೊಂದು ಮಲಗಿತ್ತಂತೆ.
ಹಾ ಹಾ ಹಾ
ಆ ಆನೆಯ ತಲೆಯನ್ನು ಕಡಿದು ತಂದು ಅಪ್ಪಯ್ಯನ ಕೈಗಿತ್ತಾಗ ಶರೀರ ಭಾಗಕ್ಕೆ ಶಿರವನ್ನು ಸೇರಿಸಿ ಪರಮೇಶ್ವರ ದೇವರು ಜೀವಕಳೆಯನ್ನು ಕೊಟ್ಟರು.
ಹ್ಮ್
ಅಂದಿನಿಂದಲೇ ರೂಪುಗೊಂಡವ ನಾನು ಗಜಮುಖ ಗಣಪತಿ ಎಂಬ ಹಾಗೆ ನನಗೆ ಹೆಸರನ್ನಿತ್ತರು.
ಹಾ ಹಾ ಹಾ
ಮಾತ್ರವಲ್ಲ, ನಾರಾಯಣ ಬ್ರಹ್ಮರು ಬಂದು ಮೊದಲು ಪೂಜೆಯ ಗೊಂಬವ ನೀನು ಎಂಬ ಹಾಗೆ ಆಡಿದರು.
ಹಾ
ಲೋಕದ ಭಕ್ತ ವೃಂದ ಸ್ವಸ್ತಿಕ ಮಧ್ಯದಲ್ಲಿ, ಮಂಡಲ ಮಧ್ಯದಲ್ಲಿ, ಅಗ್ನಿ ಮಧ್ಯದಲ್ಲಿ ಮಹಾಗಣಪತಿಯಾದ ನನ್ನನ್ನು ಆರಾಧಿಸುತ್ತಾ ತಮ್ಮ ಅಭೀಷ್ಟವನ್ನು ಈಡೇರಿಸಿಕೊಳ್ಳುತ್ತಾ ಇರ್ತಾರೆ.
ಹಾ ಹಾ
ಬಾಲಗಣಪತಿಯಾಗಿ ವಿಶೇಷವಾಗಿ ಅನುಗ್ರಹಿಸುವವ ನಾನು.
ಹ್ಮ್
ಯಾವಾಗ ಅಂತ ಕೇಳಿದರೆ ಬೆಳಗ್ಗೆ ಉಷಾಕಾಲಕ್ಕೆ ಎದ್ದು ಬಾಲ ಗಣಪತಿ ಹವನ ಅಂತ ಮಾಡಿದವರ ಆ ಹೋಮಕ್ಕೆ ಸರಿಯಾದ ಫಲವಾಗಿ ಮಕ್ಕಳಿಲ್ಲದವರಿಗೆ ಮಕ್ಕಳು,
ಹ್ಮ್ ಆ
ಇಲ್ಲದವರಿಗೆ,
ಮದುವೆ ಆಗದವರಿಗೆ ಮದುವೆ, ಸಂಪತ್ತು ಇಲ್ಲದವರಿಗೆ ಸಂಪತ್ತು, ಸರ್ವ ಗ್ರಹಚಾರ ದೋಷ ಪರಿಹಾರ
ಆಗದವರಿಗೆ, ಆ ಹ್ಮ್
ಗ್ರಹಚಾರ ಇದ್ದವರಿಗೆಲ್ಲ.
ಎಲ್ಲವನ್ನೂ ಮಾಡುತ್ತಾ ಭಕ್ತರನ್ನು ಕಾಯುತ್ತಾ ಇರುತ್ತೇನೆ.
ಹಾ
ಹೀಗೆ ಲೋಕ ಸಮಸ್ತರನ್ನು ಸಂರಕ್ಷಿಸುವವ ನಾನು.
ಹಾ
ಆದರೆ ಪಾರಮಾರ್ಥಿಕದಲ್ಲಿ ಪಾರಮಾರ್ಥದ ದೈವ ಹಾಗೆಂದು ನಮ್ಮ ಜೊತೆಯಲ್ಲಿ ಈ ಕೂಟದಲ್ಲಿರುವಾಗ ಅದೆಲ್ಲ ನೋಡ್ಲಿಕ್ಕಿಲ್ಲ.
ಆಹಾ.
ನಾವೆಲ್ಲ ಒಂದೇ ಎಂಬ ಭಾವ. ಗಣಗಳಾದ ನಿಮ್ಮನ್ನು ಜೊತೆ ಸೇರಿಸಿದ್ದೇನೆ. ಇವತ್ತು ನಾವು ಹೊರಟದ್ದೆಲ್ಲಿಗೆ ಬಲ್ಲಿರಾ?
ಎಲ್ಲಿಗೆ?
ಈ ರಜತಗಿರಿಯ ತಪ್ಪಲು ಭಾಗಕ್ಕೆ ಬೇರೆ ಬೇರೆ ಆಟವನ್ನಾಡಬೇಕು ಅಂತ ನಾವು ಹೊರಟಿದ್ದೇವೆ.
ಹಾ ಹಾ
ಅಪ್ಪ ಅಮ್ಮನಿಂದ ಆಶೀರ್ವಾದವನ್ನು ಪಡೆದಿದ್ದೇವೆ.
ಹಾ
ತಡ ಯಾಕೆ? ನಮ್ಮ ಆಟ ಇವತ್ತು ಎಲ್ಲಿ?
ಕೆಳಗೆ.
ರಜತಗಿರಿಯ ಬುಡದಲ್ಲಿ ಸಾಗೋಣ.
ಹಾ
ನಮ್ಮವರೇ ಎಲ್ಲರೂ ಸೇರಿಕೊಂಡು ಇಳಿದದ್ದೇ ರಜತಗಿರಿಯ ತಪ್ಪಲಿಗೆ. ಬೇರೆ ಬೇರೆ ರೀತಿಯ ಆಟವನ್ನಾಡಿದ್ದೇವೆ. ಬುಗರಿ, ಚಿಣಿಗೋಲು, ಚೆಂಡು, ಮರ ಕೋತಿ ಆಟ.
ಹಾ,
ಅದರಲ್ಲಿ ನಿನ್ನ ಒಂದು ಕೋತಿ ಉಂಟಲ್ಲ,
ನಾವು ಆಟದಲ್ಲಿ ಹಾಗೆ ಕೋತಿ ಅಂದ್ರೆ ಕೋತಿ ಮತ್ತೆ
ಭಾವಪರವಶರಾಗೋದು. ಹಾಗೆ ಆ ಆಟವನ್ನು ಚೆನ್ನಾಗಿ ಆಡಿದ್ದಿ. ಬೇರೆ ಬೇರೆ ಆಟವನ್ನು ಆಡಿದ್ದೇವೆ. ಆಟ ಆಡಿದ್ರೆ ಸಾಕಿ, ರಜತಗಿರಿಯ ಈ ತಪ್ಪಲಿನ ಪ್ರಕೃತಿಯ ವೈಭವವನ್ನು ವೀಕ್ಷಿಸಬೇಕು ಎನ್ನುವ ಹಾಗೆ ಯೋಚನೆ ಮಾಡಿ ಮುಂದೆ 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 ಬಂದಾಗ ನೋಡಿದೆ.
ಕಂಡಿರೆ ಭಸ್ಮರಾಶಿಯನ್ನು ಮುದಗೊಂಡೆನ ಈಕ್ಷಿಸುತ್ತದನು ಎನ್ನ ಪಾಂಡಿತ್ಯವನು ತೋರದಿದೆನು ಚಿತ್ತನುಂಡ ಮನನ ಕೃಪೆಯಿಂದೆನು ತಾವಕ್ಕ ತುಂಡನು ಮನದೊಳನಂದದಿ ನಲಿಯುತ್ತ ನಲಿಯುತ್ತ.
ನಿಲ್ಲಿ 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 ನಂದಿ, ಭೃಂಗಿ,
ಗಣಪ.
ಹಾ, ಏನನ್ನು?
ಕಂಡಿರೇ ನೀವು ಈ ಪ್ರಕೃತಿಯ ಸೌಂದರ್ಯವನ್ನು ವೀಕ್ಷಿಸಿದಿರೆ.
ಹಾ
ಎಲ್ಲಿಂದ ಎಲ್ಲಿವರೆಗೆ ಬಂದೆವು ನಾವು?
ಮತ್ತೆ
ಹೌದಪ್ಪ.
ಇಳಿಯುವಲ್ಲಿ ಇಳಿದಿದ್ದೇವೆ, ಹತ್ತುವಲ್ಲಿ ಹತ್ತಿದ್ದೇವೆ.
ಹಾ,
ಹಾ
ಓ, ಅಲ್ಲಿದ್ರು ಇದೇ ಕಾಣುವುದು, ಇಲ್ಲಿದ್ರು ಅದೇ ಕಾಣುವುದು.
ಹ್ಮ್ ಹಾ
ಎಲ್ಲಿಂದ ಹೊರಟೆವು ಅಲ್ಲಿಗೆ ಬಂದಂತಹ ಅನುಭವ.
ಹ್ಮ್
ಹಾಗಿದ್ರೆ ಈ ಪ್ರದೇಶ ಇಷ್ಟು ಆಕರ್ಷಣೆ ಯಾಕೆ ಆಯಿತು ಅಂತ ನೋಡಿದ್ರೆ, ನೋಡಿದಿರಾ ಓ ಅಲ್ಲಿ
ಹಾ
ಏನು?
ಯಾವುದೋ ಒಂದು ಗುಡ್ಡದೋಪಾದಿಯಲ್ಲಿ ಕಾಣುತ್ತಾ ಉಂಟು.
ಹಾ ಹಾ ಹಾ.
ಅಲ್ಲೊಂದು ಮರ, ಅದರ ಬುಡದಲ್ಲಿ ಯಾವುದೋ ಒಂದು ರೀತಿಯದ್ದಾದ ಆಕೃತಿ.
ಹ್ಮ್.
ಹಾ ಹ್ಮ್
ಅದನ್ನು ನೋಡುವಾಗ, ಯಾಕಂದ್ರೆ ಇವತ್ತು ಮಂಜುಂಟು ಅಲ್ವಾ, ಆದ್ದರಿಂದ ಈ ಮಂಜಿನಲ್ಲಿ ಮಯಮಯ ಆಗುತ್ತದೆ.
ಹೌದೌದು.
ಹಾ,
ನಿನಗೆ ಮಯಮಯ ಆಗುದಿಲ್ವಾ?
ಇಲ್ಲ ಇಲ್ಲ, ನನ್ನ ಕಣ್ಣು ಸರಿ ಉಂಟು.
ನನಗೆ ಆಗಲೇ ಗೊತ್ತಾಯ್ತು ನಿನಗೆ ಮಯಮಯ ಆಯ್ತಂತ ಇವತ್ತು.
ನನಗೆ ಮಯಮಯ ಅಲ್ವೋ, ಈ ಮಂಜಿನಲ್ಲಿ ಆಚೆ ಇದ್ದದ್ದು ಮಯಮಯ ಕಾಣುತ್ತದೆ.
ಮತ್ತೆ ಆ ಹಾಗೆ
ನಿನಗೆ ಕಾಣುವುದಿಲ್ಲ ಅಂತ ಆದ್ರೆ ಆರೋಗ್ಯ ಸರಿ ಇಲ್ಲ ಅಂತ ಅರ್ಥ.
ನನಗೆ ಕಾಣ್ತದೆ.
ಆದ್ದರಿಂದ ಸರಿಯಾಗಿ ವೀಕ್ಷಿಸುವಾಗ ಅದು ಏನು ಎನ್ನುವುದನ್ನು ಸೂಕ್ಷ್ಮ ಅವಲೋಕನ ಮಾಡಬೇಕು ಅಂತ ಯೋಚಿಸಿದ್ದೇನೆ.
ಹಾ
ಹಾ
ಅವಲೋಕನ ಮಾಡುವುದರಲ್ಲಿ ನೀ ಸಮರ್ಥ,
ಹ್ಮ್
ನೋಡುವುದರಲ್ಲಿ ಉಂಟಲ್ಲ ಎಂಥದ್ದನ್ನು, ಒಂದು ವಿಷಯವನ್ನು ತಿಳಿದು ಹೇಳಬಲ್ಲ ಸಮರ್ಥ.
ಎಂತದ್ದು? ಹಾ ಹಾ
ಒಮ್ಮೆ ನೋಡಿ ಹೇಳುವೆಯಾ?
ಅಷ್ಟು ಗೊತ್ತಾಗ್ಲಿಲ್ಲ.
ಹ?
ನೋಡೋಣ, ಅದರ ಬಣ್ಣ ಯಾವುದು?
ನನಗೆ ಅದೇ ಮಂಜಿನಲ್ಲಿ ಕಾಣುವುದಿಲ್ಲ ಅಂತ.
ಬಿಳಿ ಬಣ್ಣ ಅಲ್ವಾ?
ಆ ಬಿಳಿ ಬಣ್ಣ ಅಲ್ವಾ?
ಮತ್ತೆ ಅದಿದು ಶೇಡಿ ಗುಡ್ಡ ಅಲ್ವಾ ಕಾಣುದು?
ಹಾ ಹಾ ಹಾ, ಶೇಡಿ ಗುಡ್ಡ ಎಷ್ಟು ಹತ್ತಿರದಲ್ಲಿ
ಮತ್ತೆ ಅಷ್ಟು ಹತ್ತಿರದಲ್ಲಿ ಮತ್ತೆ ಹ
ಅಲ್ಲವೇ ಅಲ್ಲ. ಏನು ಶೇಡಿ ಮಣ್ಣಿನ ಅನುಭವ ಇಲ್ಲದೆ ಇದ್ದವನ ನಾನು.
ಹ
ಅದು ಶೇಡಿ ಮಣ್ಣಿನ ರಾಶಿ ಅಲ್ಲ.
ಅಲ್ವಾ?
ಇವನ ದೃಷ್ಟಿ ಬಹಳ ಸೂಕ್ಷ್ಮ.
ಹ್ಮ್
ನೋಡಿದ್ರೆ ನೀ ನೋಡಬೇಕು, ಒಮ್ಮೆ ನೋಡೋದನ್ನು.
ಆ ಓ ಗಣಪ, ಅದನ್ನು ನೋಡುವಾಗ ಮಣ್ಣಿನ ಹಾಗೆ ಕಾಣುತ್ತಾ ಉಂಟು.
ಆ ಆ ಆ
ಹಾಗಾಗಿ ಅದು ಮಣ್ಣ ಗುಡ್ಡ ಕಾಣಬೇಕು.
ಮಣ್ಣ ಗುಡ್ಡ.
ಹ್ಮ್.
ಓ, ಅವ ಹೇಳ್ತಾನೆ ನಂದಿಯ ಕೋಡಿನ ಹಾಗೆ ಕಾಣ್ತಾ ಉಂಟದು ನಂದಿ ಗುಡ್ಡ ಅಂತ. ಯಾರ್ಯಾರಿಗೆ ಯಾವ್ಯಾವ ಗುಡ್ಡ ಎಲ್ಲ ಕಾಣ್ತದ, ಆದ್ರೆ ನೀವಂದಂತೆ ಅದು ಯಾವ ಗುಡ್ಡವೂ ಅಲ್ಲ.
ಹ್ಮ್ ಮತ್ತೆ
ಮತ್ತೆ
ನಾ ಅದನ್ನು ಚೆನ್ನಾಗಿ ಸೂಕ್ಷ್ಮವಾಗಿ ಅವಲೋಕನ ಮಾಡಿದೆ.
ಯಾವುದು?
ಅದು ಭಸ್ಮದ ರಾಶಿ, ಗುಡ್ಡದೋಪಾದಿಯಲ್ಲಿ ಬಿದ್ದಿದೆ.
ಹ್ಮ್ ಹಾ ಯಾರದ್ದು?
ಯಾರ ಭಸ್ಮ? ಹಿಂದಕ್ಕಾದರೂ ದಕ್ಷಾತ್ವರದಲ್ಲಿ ದಾಕ್ಷಾಯಣಿಯನ್ನು ಕಳಕೊಂಡ ನಮ್ಮಪ್ಪ ಪರಮೇಶ್ವರ ತಪೋನಿರತರಾಗಿದ್ದರಂತೆ ಈ ತಪ್ಪಲು ಭಾಗದಲ್ಲಿ.
ಹಾ
ಆ ವೇಳೆಯಲ್ಲಿ ದಾಕ್ಷಾಯಣಿಯೇ ಪಾರ್ವತಿಯಾಗಿ ಬಂದು ಶಿವನ ಕುರಿತು ತಪಸ್ಸು ಮಾಡುತ್ತಾ ಇದ್ದಳು.
ಹ್ಮ್
ಹಾ
ಪರಮೇಶ್ವರನನ್ನು ತಪೋವಿಮುಖನಾಗಿಸಬೇಕು ಎನ್ನುವ ಕಾರಣಕ್ಕೆ ಬೇಕಾಗಿ ಮನ್ಮಥ ದೇವ ಇಂದ್ರಾದಿಗಳ ಹೇಳಿಕೆಯಂತೆ ಬಂದು ತನ್ನ ಪಂಚಬಾಣಗಳನ್ನು ಪ್ರಯೋಗ ಮಾಡಿದ.
ಹಾ ಹಾ ಹಾ
ಆ ಕಾಲಕ್ಕೆ ಕ್ಷುದ್ರನಾದಂತಹ ರುದ್ರದೇವ ಮೂರನೆಯ ಕಣ್ಣನ್ನು ಬಿಟ್ಟನಂತೆ.
ಹಾ
ಹಾ
ಅದರಿಂದ ಮನ್ಮಥನ ಶರೀರ ಸುಟ್ಟು ಹೋಯಿತು.
ಹಾ
ಆ ಭಸ್ಮದ ರಾಶಿ ಈಗಲೂ ಉಂಟು.
ಹ್ಮ್
ಅವ ಅನಂಗನಾಗಿ ತಿರುಗುತ್ತಾ ಇದ್ದಾನೆ.
ಹಾ
ಆದ್ದರಿಂದ ಮನ್ಮಥನ ಶರೀರದ ಭಸ್ಮದ ರಾಶಿ ಇದು.
ಹಾ
ಇದೊಬ್ಬ ಮಹಾತ್ಮನ ಭಸ್ಮ, ಇದೊಬ್ಬ ತ್ಯಾಗಿಯ ಭಸ್ಮ.
ಓಹೋ
ಆದ್ದರಿಂದ ಇದು ಯೋಗಿಯ ಬಳಿಯಲ್ಲಿ ಉಂಟು ಅಲ್ವಾ?
ಹಾ ಹೌದು. ಹಾ
ಯೋಗಿ ಅಂದ್ರೆ ನಮ್ಮಪ್ಪ ಪರಮೇಶ್ವರ.
ಹ್ಮ್
ಈ ಭಸ್ಮ ಮುಂದೆ ಒಂದು ಏನಾದರೂ ಅದ್ಭುತವಾದಂತಹ ಉಪಕಾರಕ್ಕೆ ಬರಬೇಕು ಬರಬೇಕು ಅಂತಿದ್ರೆ ಈ ಭಸ್ಮದಿಂದಲೇ ಒಂದು ಮೂರ್ತಿಯನ್ನು ರಚನೆ ಮಾಡಬೇಕು ಅಂತ ಯೋಚನೆ ಮಾಡಿದ್ದೇನೆ. ಮೂರ್ತಿ ರಚನೆ ಮಾಡಬೇಕಿದ್ರೆ ಬರೇ ಭಸ್ಮದಿಂದ ಆಗುತ್ತದ?
ಸಾಧ್ಯವಿಲ್ಲ.
ಅದಕ್ಕೆ ನೀರು ಬೇಕು.
ಹೌದು.
ಇಲ್ಲಿ ಎಲ್ಲಿ ನೋಡಿದರೂ ಮಂಜುಗಡ್ಡೆ, ನೀರಲ್ಲಿ ಉಂಟು ಅಂತ ನೋಡಿದರೆ ಹತ್ತಿರದಲ್ಲಿ ಮಾನಸ ಸರೋವರ ಉಂಟು. ಅಲ್ಲಿಂದ ನೀರು ತರುವವರು ಯಾರು?
ಯಾರು?
ನಮಗೆ ಒಂದು ಹೊಟ್ಟೆಯ ಸಮಸ್ಯೆ, ಇಲ್ಲದಿದ್ರೆ ನಾನೇ ಹೋಗ್ತಾ ಇದ್ದೆ.
ಹಾ ಹ್ಮ್
ಏನಿದ್ರು ಒಂದು ಸರಿಯಾದ ಹೊಟ್ಟೆ ಬಟ್ಟೆ ಇದ್ದವ ನೀನೇ.
ಹ್ಮ್
ಬಟ್ಟೆ ಅಂದ್ರೆ ದಾರಿ.
ಹಾ ಹ್ಮ್
ಹಾಗಾಗಿ ಮಾನಸ ಸರೋವರಕ್ಕೆ ಹೋಗಿ ಸ್ವಲ್ಪ ನೀರು ತರ್ತೀಯ.
ಹಾ ಇದೊಳ್ಳೆ ಕಥೆ ಆಯ್ತಲ್ಲ. ಆಟ ಆಡ್ಲಿಕ್ಕೆ ಕರ್ಕೊಂಡು ಬಂದವ ನೀನು, ನೀರಿನ ವ್ಯವಸ್ಥೆಯನ್ನು ನೀನೇ ಮಾಡ್ಬೇಕು.
ನಾನು
ಈಗ ಭಸ್ಮವನ್ನು ಕಂಡವ ನೀನಲ್ವಾ? ಅದರಿಂದ ಗೊಂಬೆ ಮಾಡ್ಬೇಕಂತ ತೀರ್ಮಾನ ಮಾಡಿದವ ಯಾರು?
ನಾನೇ ನಿನ್ನದೊಂದು ಸೇವೆ.
ಮತ್ತೆ ನೀರು ನಾನು ತಂದು ಕೊಡ್ಲಿಕ್ಕೆ? ಸೇವೆ ನಮ್ಮದು ದಿನಾಲೂ ಸೇವೆ ಇಲ್ಲ, ಆಗುದಿಲ್ಲ ನನ್ನಿಂದ.
ಆ ಸೇವೆಯಲ್ಲಿ ಒಂದು ನಿಷ್ಠೆ ಬೇಕು.
ನಿಷ್ಠೆ ನಿಷ್ಠೆ ಉಂಟಪ್ಪ, ಆಗುದಿಲ್ಲ.
ಹಾ, ಆಗುದಿಲ್ಲ. ಏ, ನಿನ್ನೊಂದು ಕೊಂಬು
ಇಷ್ಟು ಚಂದ.
ಭ್ರುಕುಟಿ.
ಓ ಗಣಪ,
ಇವ ಜನ ಸ್ವಲ್ಪ ಕಿಟಿ ಕಿಟಿ, ಮತ್ತೆ ಕರ್ಮ ಅಂದ್ರೆ ಇವನ ಮರ್ಮ.
ಹಾ ಆಹಾ ಎಂತು ಹಾ ಹಾ ಹಾ
ಇದು ಹೋಗಿ ಮಾನಸ ಸರೋವರದಿಂದ ಸ್ವಲ್ಪ ನೀರು ತಕ್ಕೊಂಡು ಬರ್ತೀನಿ.
ಯಾರು ನಾನಾ?
ಹಾ ಹಾ, ಯಾಕಾಗ್ಲಿಕ್ಕಿಲ್ಲ?
ಆಹಾ, ನನ್ನಿಂದ ಆಗ್ಲಿಕ್ಕಿಲ್ಲಪ್ಪ. ಆಟ ಆಡಿ ಆಡಿ ನೋಡು, ಕೈ ಕಾಲೆಲ್ಲ ನೋವು ಆಗ್ತಾ ಉಂಟು. ನಾನು ಹೋಗಿ ತರ್ಬೇಕಾ? ನನ್ನಿಂದ ಆಗುದಿಲ್ಲ. ನಿನ್ನಲ್ಲೊಂದು ಹೊಟ್ಟೆ ಉಂಟಲ್ಲ, ಇವತ್ತು ಹಾಗೇ ಆಗ್ತದೆ ಅದು.
ಇವತ್ತು ನಿನಗೆ ಕೈ ಕಾಲು ನೋವುಂಟಾ? ನಾಳೆ ಆಟಕ್ಕೆ ಬರುವುದಿಲ್ವಾ ನೀನು?
ನಾನು ಬರ್ತೇನೆ, ಅದು ನಾಳೆ ಅಲ್ಲ, ಇವತ್ತಲ್ಲ, ಇವತ್ತಾಗ್ಲಿಕ್ಕಿಲ್ಲ. ಮತ್ತೊಂದು ನಿಮ್ಗೆ ಉಪಾಯ ಹೇಳ್ತೇನೆ.
ಹಾ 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 ಹಾ
ಇನ್ನ ಈ ಹೊಟ್ಟೆ ಉಂಟಲ್ಲ, ಅದು ನಿನಗೆ ಆಗುದಿಲ್ಲಲ್ಲ, ಆ ಕಾರಣಕ್ಕೆ ಒಂದು ಹತ್ತು ಸಲ ಆಚೆ ಈಚೆ ನೀರು ತಾ, ಇನ್ನ ಈ ಹೊಟ್ಟೆ ಎಲ್ಲ ಎಲ್ಲ ಹೋಗ್ತದೆ.
ಹಾ, ನೀನು ನನಗೆ ನಿರ್ದೇಶನ ಕೊಡುವುದಾ?
ಹೌದು.
ಏ ನಿನ್ನ ಮುಖವ
ನಿನ್ನ ಒಳಿತಿಗಾಗಿ ಹೇಳಿದ್ದು.
ನೀ ಹೇಳ್ಬೇಕಾಗಿಲ್ಲ, ತರ್ತ್ಯ ಇಲ್ವಾ?
ಇಲ್ಲ, ನಾನ್ ತರುದಿಲ್ಲ.
ಈ ಹೊಟ್ಟೆ ಹಿಡ್ಕೊಂಡು ಹೋಗಿ ನೀರು ತಂದು ಈ ಸಲ ಒಂದು ಮೂರ್ತಿ ರಚನೆ ಮಾಡ್ಲಿಲ್ಲ, ಈ ಸಲ ನಾವು ಮೂರ್ತಿ ಮಾಡಿಯೇ ಮೇಲೆ ಬೀಳು.
ಹ್ಮ್ ಹಾ ಹಾ ಇದು ಮಾತಂದ್ರೆ.
ನೋಡುವ, ಆಗುದಿಲ್ಲಲ್ಲ, ನಾನೇ ಹೋಗ್ತೇನೆ.
ಹ್ಮ್
ಜೋ
ಬೆಳಗಾಗಿ ಸುಂದರ ಕೃತಿಗೆ ಬೆಳಗಾಗಿ ಬೆರಗಾಗಿ ಸುಂದರಾಕೃತಿಗೆ ತೋರ್ಪೆ ತೊಲಿತದೋಳ್ ಎನ್ನ ಜನನಿಗೆ ತೋರ್ಪೆ ಬೆರಗಾಗಿ ಸುಂದರ ಕೃತಿಗೆ ತೋರ್ಪೆ ತ್ವರಿತದೊಳೆಲ್ಲ ಜನನಿಗೆ ಕಂಡು ಹರುಷಗುಂಬಳು ಮನದೊಳಗೆ ಕಂಡು ಹರುಷಗುಂಬಳು ಮನದೊಳಗೆ ಎಂದು ಕರಿವದನು ತನ್ನ ಶಿರದಿ ಪುತ್ರದ ತಂದು ಗಿರಿಜೆಗೆ ತೋರುತ್ತ ಬೆರಗಾಗಿ ಸುಂದರಾಕೃತಿಗೆ.
ಜೋ ಜೋ ನಮ್ಮ
ತಿನ್ಬೇಡ ಅದನ್ನು. ಇದು
ಮೂರ್ತಿ
ಮಾಡಿದ್ದ
ಆ
ಅಲ್ಲ, ಸಿಕ್ಕಿದ್ದ.
ಅಲ್ಲ, ಹೆಕ್ಕಿದ್ದು. ನೀರು ತರ್ಲಿಕ್ಕೆ ಆಗುವಾಗ ನಿನಗೆ ಸಂಕಟ.
ನೀನೇ ಮಾಡಿದ್ದ ಇದು?
ಆ ನೀವು ನೀರು ತರಲಿಲ್ಲಲ್ಲ, ನಾನೇ ಹೋದೆ, ಮಾನಸ ಸರೋವರದಿಂದ ತಿಳಿ ನೀರನ್ನು ತಂದೆ, ಭಸ್ಮಕ್ಕೆ ಹಾಕಿದೆ, ಚೆನ್ನಾಗಿ ಒತ್ತೆ ಮಾಡಿದೆ ಮುದ್ದೆ.
ಹಾ ಹಾ
ಮುದ್ದೆ.
ಒತ್ತುವಲ್ಲಿ ಒತ್ತಿ, ಕೆತ್ತುವಲ್ಲಿ ಕೆತ್ತಿ, ತಟ್ಟುವಲ್ಲಿ ತಟ್ಟಿ, ಇದಕ್ಕೆ
ಹಾ ಕೈ ಆಚೆ.
ಹಾ
ಸುಂದರಾಕೃತಿಯೊಂದನ್ನು ರಚನೆ ಮಾಡಿದ್ದೇನೆ.
ಹಾ
ಬಾಯಿ ಚಂದಾಗಿದೆ
ಆ ಕಣ್ಣು, ಆ ಮೂಗು, ಆ ಕಿವಿಯ, ನಾಲಗೆಯ
ನೋಡ. ನಾನು
ಕೊಡುವುದಿಲ್ಲ.
ನಮಗೆ ನೋಡ್ಲಿಕ್ಕಿಲ್ವಾ?
ನಿಮಗೆ ನೀರು ತರಲಿಕ್ಕೆ ಆಗಲಿಲ್ಲ.
ನೀನಾದ್ರೂ ಮಾಡಿದ್ಯಲ್ಲ ಮತ್ತೆ
ಏ ಇನ್ನು ಹೀಗೆ ಅಲ್ಲ, ಇನ್ನು ನೀವು ನನ್ನ ಜೊತೆಯಲ್ಲಿಯೇ ಬೇಡ.
ಯಾಕೆ?
ನಮ್ಮದು ಈ ಸಲ ಹೊಸ ಮೇಳ, ಗಣೇಶ ಕೃಪಾಪೋಷಿತ ಬೊಂಬೆಯಾಟ ಮಂಡಳಿ.
ಯಾವುದು?
ನಾವೇಡ್ವಾ
ಹೆಚ್ಚು ಮಂದಿ ಬೇಡ,
ಹಾ
ಮತ್ತೆ?
ಮೂರು ಬೆರಳು ತಕ್ಕೋ ಹಗ್ಗ ಬೆರಳಿಗೆ ಹೀಗೆ ಮಾಡಿದ್ರೆ ಸಾಕು, ಒಂದು ಪ್ರಸಂಗ ಮುಗಿಲಿಸಲಿಕ್ಕೆ ಆಗುತ್ತದೆ.
ಹಾ ಯಾರು?
ಹೆಚ್ಚು ಸಿಗ್ಲಿಕ್ಕಿಲ್ಲ, ನಿಂತಿದೆ ಈಗ ಎಲ್ಲ.
ಆ ಸಿಕ್ಕಿದಷ್ಟು ಸಾಕು.
ಹಾ
ಆ ಅಲ್ಲಂತೆ. ಹಾಗಾಗಿ ಈ ಬೊಂಬೆಯನ್ನು ಇಲ್ಲೇ ಇಟ್ಟುಕೊಳ್ಳುವುದಿಲ್ಲ, ಇದು ಗಟ್ಟಿಯಾಗಿ ಉಳಿಯಬೇಕು.
ಹಾ ಏನ್ ಮಾಡ್ತಿ? ಹಾ
ಅದಕ್ಕೆ ಬೇಕಾಗಿ ಅಮ್ಮನಿಗೆ ತೋರಿಸ್ತೇನೆ.
ತೋರಿಸಿ.
ಅಮ್ಮ ಸುಮ್ಮನೆ ಬಿಡುವುದಿಲ್ಲ, ನನಗೆ ಸನ್ಮಾನ ಮಾಡ್ತಾಳೆ.
ಹ್ಮ್
ಇನ್ನು ಅದರ ಹುಚ್ಚುಂಟಲ್ಲ ಸನ್ಮಾನದ್ದು.
ಯಾವುದು?
ನಿನ್ಗೊಂದು ಸನ್ಮಾನ ಆಗ್ಬೇಕು.
ಹದಿನೈದು ಬಾಳೆಹಣ್ಣು, ಎರಡು ತೆಂಗಿನಕಾಯಿ ಇಟ್ಟು ಇವತ್ತಿನ ಸನ್ಮಾನ ಅಲ್ಲ.
ಹಾ ಮತ್ತೆ ಅದು ಭಕ್ತರ ಪ್ರೀತಿಯಿಂದ ಕೊಡುದು ಪುಣ್ಯಾತ್ಮ.
ಎಂತದ್ದು ಪ್ರೀತಿ, ಎಂತದಿಲ್ಲ.
ಹಾ
ಅದೇ ಹಾ ಹಾ
ಲಡ್ಡು, ಹೋಳಿಗೆ, ಅಪ್ಪ ಕಜ್ಜಾಯ. ಆ
ತಿನ್ನು ತಿನ್ನು.
ಅಮ್ಮ ಕೊಡ್ತಾಳೆ.
ಹಾ
ಆ ಮುಖಾಂತರ ಹೊಟ್ಟೆ ತುಂಬಿಸಿಕೊಂಡು ಒಟ್ಟಿಗೆ ಇಟ್ಟುಕೊಂಡು ಆಟ ಆಡ್ತೇನೆ.
ಹಾ ನೋಡುವ.
ನಮ್ಮ ನಡೆ ಸರಿ.
ಅಮ್ಮ ನಡೆ.